ಸತ್ಯತೆಯು ಭೂಮಿಯಿಂದ ಹುಟ್ಟುವುದು ನೀತಿಯು ಆಕಾಶದಿಂದ ಕೆಳಗೆ ದೃಷ್ಟಿಸುವುದು ಬುಧವಾರ ಹದಿಮೂರನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ವೇದ ಭಾಗವು ಸಮುವೇಲನು ದ್ವಿತೀಯ ಭಾಗ ಹದಿನೈದನೇ ಅಧ್ಯಾಯದ ಹದಿಮೂರನೇ ವಚನ ಇಸ್ರೇಲಿಯರ ಮನಸ್ಸು ಅಬ್ಸಲೋಮನ ಕಡೆಗೆ ತಿರುಗಿಕೊಂಡಿತ್ತೆಂಬ ವರ್ತಮಾನವು ದಾವೀದನಿಗೆ ಮುಟ್ಟಿದಾಗ ಎಂಬುವಂತದೆ ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ ಶುಭೋದಯ ಮನುಷ್ಯರು ತಮ್ಮ ಮನಸ್ಸುಗಳನ್ನು ಬದಲಾಯಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಆದರೆ ದೇವರ ಪ್ರೀತಿ ನಿರಂತರವಾಗಿರ್ತಕ್ಕಂಥದ್ದಾಗಿದೆ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಕರ್ತನಲ್ಲಿ ಪ್ರಿಯರೇ ಈ ವಾಕ್ಯ ಧ್ಯಾನ ಮಾಡೋಣ ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮನುಷ್ಯರು ಬದಲಾಗಬಹುದು ಕರ್ತನಲ್ಲಿ ಪ್ರಿಯರೇ ದಾವೀದನನ್ನು ದೇವರು ತಾನೇ ಈ ನಾಯಕತ್ವಕ್ಕೆ ಅಂದರೆ ಇಸ್ರೇಲನ್ನು ಆಳುವುದಕ್ಕೋಸ್ಕರವಾಗಿ ಆರಿಸಿಕೊಂಡು ಅಭಿಷೇಕಿಸಿದ್ದನು ಅದೇ ರೀತಿಯಲ್ಲಿ ದಾವೀದನು ಕೂಡ ದೇವರಿಗೆ ವಿಧೇನಾಗಿ ಈ ಒಂದು ಅರಸ ಸ್ಥಾನವನ್ನು ಸ್ವೀಕರಿಸಿದ್ದನು ಆದರೆ ದಾವೀದನಿಗೆ ಒಂದು ದೊಡ್ಡ ಸವಾಲು ನಿಂತಿತ್ತು ತನ್ನ ಸ್ವಂತ ಮಗನೇ ಆದಂಥ ಅಪ್ಸಲೂಮನು ದಾವೀದನಿಂದ ಈ ಒಂದು ಅರಸತನವನ್ನು ಕಸಿದುಕೊಳ್ಳಬೇಕೆಂಬುದಾಗಿ ಕುಯುಕ್ತಿ ಮಾಡಿದ್ದನು ಆ ಸಮಯದಲ್ಲಿ ದಾವೀದನಿಗೆ ಒಂದು ವಿಚಾರ ತಿಳಿಯಬಂತು ಅದೇನೆಂದರೆ ಇಸ್ರೇಲಿಯರು ಮನಸ್ಸು ಬೇರೆ ಮಾಡಿಕೊಂಡಿದ್ದಾರೆ ಅಂದರೆ ಅವರ ಮನಸ್ಸು ತಿರುಗಿದೆ ಅದು ಅಪ್ಸಲೋಮನ ಕಡೆಗೆ ತಿರುಗಿದೆ ಎಂಬುದಾಗಿ ತಿಳಿದು ಬಂತು ದಾವೀದನು ಅರಸ್ಸನಾಗಬೇಕೆಂಬುದಾಗಿ ಇಸ್ರೇಲ್ ಜನರೇ ಬಂದು ಬೇಡಿಕೊಂಡಿದ್ದರು ಈಗ ಇಸ್ರೇಲ್ ಜನರ ಮನಸ್ಸು ತಿರುಗಿಕೊಂಡಿದೆ ಅವರು ಮನಸ್ಸು ಬೇರೆ ಮಾಡಿಕೊಂಡಿದ್ದಾರೆ ಜನರು ಇಸ್ರಾಯೇಲ್ ಜನರು ದಾವಿದನೊಂದಿಗೆ ಆ ಹೊತ್ತು ಇರಲಿಲ್ಲ ಅಪ್ಸಲೋಮನೊಂದಿಗಿದ್ದರು ಆದರೆ ದೇವರು ಮಾತ್ರ ದಾವೀದನೊಂದಿಗಿದ್ದನು ದಾವಿದನನ್ನು ಆರಿಸಿಕೊಂಡಂಥ ದಾವಿದನಿಗೆ ವಾಗ್ದಾನ ಮಾಡಿದಂಥ ದೇವರು ದಾವೀದನೊಂದಿಗಿದ್ದರು ಕರ್ತನಲ್ಲಿ ಪ್ರೇರೆ ನಾವು ಲೋಕದಲ್ಲಿ ಜನರನ್ನು ಅವಲಂಬಿಸಿಕೊಂಡು ಜನರನ್ನು ನಂಬುತ್ತಾ ಅನೇಕ ವಿಚಾರಗಳನ್ನು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇವೆ ಆದರೆ ನಾವು ತಿಳಿಕೊಳ್ಳಬೇಕಾದಂತ ವಿಚಾರ ಏನೆಂದರೆ ಜನರು ಮನಸ್ಸು ಬದಲಾಯಿಸಿಕೊಳ್ಳಬಹುದು ಆದರೆ ದೇವರು ಬದಲಾಗದ ದೇವರು ನಮ್ಮೊಂದಿಗೆ ಇರುವುದೇ ಆದರೆ ಎಲ್ಲಾ ಸವಾಲುಗಳನ್ನು ಎದುರಿಸಬಹುದು ಗೆಲ್ಲಬಹುದು ಕರ್ತನೆ ದಯಾಮಯ ಸ್ವಾಮಿ ಕೃಪೆಯಿಂದ ನಮ್ಮನ್ನು ನಡೆಸಿದ್ದಿ ನಿನ್ನನ್ನೇ ನಂಬಿದ್ದೇವೆ ಬಲಪಡಿಸಿ ನಡೆಸು ಏಸುವೀಗಾಗಿ ಪ್ರಾರ್ಥನೆ ಬೇಡಿದೆವು ತಂದೆಯೇ ಅಮೆನ್